ನಮಸ್ಕಾರ ಬಂಧುಗಳೇ, ನಾನು krs ಪಕ್ಷ ಚಡಚಣ ತಾಲೂಕು ಅಧ್ಯಕ್ಷ ಚಂದ್ರಕಾಂತ್ ನಗರಿ ಅಂತೇಳಿ. ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆ ಯಾಕೆ ಲೈವ್ ಬಂದಿದ್ದೀನಪ್ಪ ಅಂತಂದ್ರೆ, ಇದಕ್ಕೆ ಮುಂಚೆ ಒಂದು ಎರಡು ತಿಂಗಳ ಹಿಂದೆ ಬಾಡಿಗೆ ಗುಂಡ ಪಟ್ಟಣ ಶೆಟ್ಟಿ ಎಂಬುವರ ಒಂದು ನಮ್ಮ ಮನೆ ಕೊಲೆ ಬೆದರಿಕೆ ಹಾಕಿದ್ರು. ಎಲ್ಲಿ ಸಿ ಡಿ ಪಿ ಆಫೀಸ್ನಲ್ಲಿ ಕೊಲೆ ಬೆದರಿಕೆ ಹಾಕಿದರು. ಅದೇ ಥರ ಇವತ್ತೇನು ಇವತ್ತು ಅವರ ಕೆಲವು ಬಾಡಿಗೆ ಗುಂಡಾಗಳು ಬಂದು ಇವತ್ತು ನಮ್ಮ ನಗರ ಘಟಕ ಅಧ್ಯಕ್ಷರಾದ ಅಣ್ಣ ಪೂಜಾರಿ ಮೇಲೆ ಕೊಲೆ ಬೆದರಿಕೆ ಕೊಲೆ ಪ್ರಯತ್ನ ಮಾಡಿದ್ದಾರೆ. ಚಾಕುವಿನ ಚಾಕು ತೋರಿಸಿ ಮತ್ತೆ ತಮ್ಮ ತಮ್ಮ ಮನ ಬಂದಂತೆ ಥಳಿಸಿದ್ದಾರೆ. ನೀವು ನೋಡ್ತಿರ್ಬೋದು ಇಲ್ಲೇ ಮುಂದೆ ಇವತ್ತು ಯಾವ ಥರ ಆದರೆ ಮೈಗೆ ಮೈಯೆಲ್ಲ ಆ ಥರ ಒಳಪೆಟ್ಟಾಗಿದೆ. ನೋಡ್ತಿರ್ ಈಗ ಬಾಯಿ ನೋಡಿರ್ಬೇಕು, ಇಲ್ಲಿ ನೋಡ್ತಿರ್ಬೋದು ನೋಡಿ, ಇದು ಬಾಯಿ ನೋಡಿ ಯಾವ ಥರ ಹೊಡೆದಿದ್ದಾರೆ, ಯಾವ ಹಿಗ್ಗಮುಗ್ಗ ಹೊಡೆದಿದ್ದಾರೆ. ಇವ್ರು ಯಾರು ಹೊಡೆದಿದ್ದಾರೆ ಅವ್ರನ್ನ ಆರ್ಗಲ ಮೇಲೆ ಎಫ್ I R ದಾಖಲಿಸಿ ಜೈಲಲ್ಲಿ ಕೊಳೆಯುವಂತೆ ಮಾಡಬೇಕು. ಇದೇ ಥರ ಬಿಟ್ಟರೆ ಈ ಚಡಚಣ ತಾಲೂಕಿನಲ್ಲಿ ಗುಂಡಾವರ್ತನೆಗೆ ಅಂದರೆ ಈ ರೌಡಿಗಳ ಅಟ್ಟ ಜಾಸ್ತಿ ಮೆರಿತಾ ಇದೆ. ಈ ರೌಡಿಗಳ ಮಟ್ಟ ಹಾಕಬೇಕಾದ್ರೆ ನಮ್ಮ ಕಾನೂನು ವ್ಯವಸ್ಥೆ ಬದಲಾಗಬೇಕು. ಪೊಲೀಸರು ಕೂಡಲೇ ಅವ್ರಿಗೆ ಬಂಧಿಸಿ ಇವರ ಮೇಲೆ ಏನು ಏನಾದ್ರು ಈ ಆಕ್ಷನ್ ತಗೋದ್ರೆ ನೋಡಬೇಕು. ಇವು ನಾವು ಇಲ್ಲಿ ಈ ಸದ್ಯಕ್ಕಂದ್ರೂ ನಾವು ಇವಾಗ ಎಫ್ I R ಮಾಡ್ತೀವಿ, ಎಫ್ I R ಮಾಡಿ ಯಾವ ಥರ ಇವ್ರು ಕ್ರಮ ತಗೋತಾರಂತ ನೋಡಬೇಕು. ಇದೇ ಥರ ಬಿಟ್ಟರೆ ನಮ್ಮ ಸಾಮಾಜಿಕ ಕಾರ್ಯಕರ್ತರ ಮೇಲೆ ಮತ್ತು ನಮ್ಮ krs ಪಕ್ಷದ ಸೈನ್ಯ ನಿಮಗೆ ಇವರು ಗುಂಡಾವರ್ತನೆ ಮಾಡೋದು ನಿಲ್ಲೋದಿಲ್ಲ. ನಾವೆಲ್ಲರೂ ಒಂದಾಗಿದ್ರೆ ಇವರು ಯಾರನ್ನು ಏನು ಏನೂ ಕಿತ್ತಂಗಿಲ್ಲ. ಹೀಗಾಗಿ ಈ ಕೂಡಲೇ ಇವರ ಮೇಲೆ ಈ ನಾವು ಈಗ ಏನು ನಾವು ಈಗ ನೋಡ್ಬೇಕು, ಚಡಚಣ ಠಾಣೆಗೆ ಬಂದಿದ್ದೀವಿ, ನೋಡೋಣ ಇವರ ಮೇಲೆ ಈ ಯಾವ ಕ್ರಮ ತಗೋತಾರೆ ನೋಡ್ತಾರೆ. ಈ ಥರ ಹಿಗ್ಗಾಮುಗ್ಗ ಹೊಡೆದಿದ್ದಾರೆ. ನಾವ್ರಿಗೆ ಏನು ಏನಂದ್ರೆ ಇವರು ಬರೀ ಗುಂಡಾವರ್ತನೆ ಮಾಡೋದಿಲ್ಲ, ಬರೀ ಗುಂಡಾವರ್ತನೆ ಗುಂಡಾವರ್ತನೆ ಮಾಡಿದ್ದಲ್ಲದೆ ಇವತ್ತು ಇದು ರಾತ್ರಿ ಆರು ಗಂಟೆಗೆ ಏಕಾಏಕಿ ಇವರ ಮೇಲೆ ಕೊಲೆ ಪ್ರಯತ್ನ ಮಾಡಿದ್ದಾರೆ.
ನರ್ಸಿಂಗ್ ನರ್ಸಿಂಗ್
ಮಚ್ಚಿ ಮಚ್ಚು ತಗೊಂಬಂದರೆ ನಸಿಕಿನ ಜಾವ ಕೊಲೆ ಪ್ರಯತ್ನ ಮಾಡಿರುವಂಥದ್ದು. ಇವತ್ತು ನಮ್ಮ ಪಕ್ಷದ ನೂರಾರು ಸೇನಾನಿಗಳು ಬಂದು ಇವತ್ತು ಇಲ್ಲಿ ಧರಣಿ ಕುಣಿತದ್ದು. ಅವ್ರು ಯಾರು ಎಳ್ಕೊಂಡ್ ಬರ್ಬೇಕು, ಎಳ್ಕೊಂಡ್ ಬಂದ್ರ ಮೇಲೆ ಕೂಡಲೇ ಎಫ್ I R ದಾಖಲೆ ಮಾಡಿ ಅವ್ರನ್ನು ಏನು ಕ್ರಮ ತಗೋತ ನೋಡ್ತಾ ಇರಬೇಕು. ಈ ತದೇ ತರ ಆದ್ರೆ ನಮ್ಮ ಕಾನೂನು ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು ಹೋಗುತ್ತದೆ, ನೋಡಬೇಕು. ಯಾಕಂದ್ರೆ ಇದೇ ಇದೇ ಎರಡು ತಿಂಗಳ ಹಿಂದೆ ಇದೇ ಪಟ್ಟಣಶೆಟ್ಟಿಯ ಮೇಲೆ ಎಫ್ I R ಕೂಡ ದಾಖಲೆ ಆಗಿದೆ. ಎಫ್ I R ದಾಖಲೆ ಆದರೂ ಕೂಡ ಎರಡು ತಿಂಗಳಾಯ್ತು, ಇನ್ನು ಮೇಲೆ ಅವ್ರ ಮೇಲೆ ಯಾವ ಕ್ರಮನೂ ಆಗಿಲ್ಲ. ಇವತ್ತು ನಮ್ಮ ಕಾರ್ಯಕರ್ತರ ಮೇಲೆ ಅಣ್ಣ ಅಣ್ಣ ಪಟ್ಟಣಶೆಟ್ಟಿ ಅಣ್ಣ ಪೂಜಾರಿ ಪಟ್ಟಣಶೆಟ್ಟಿ ಬಾಡಿಗೆ ಗುಂಡಗಳು ಇವತ್ತು ಮಾರಣ ಹಂತಕ್ಕೆ ಹಲ್ಲೆ ಮಾಡಿದ್ದಾರೆ. ನೋಡೋಣ ಇದರ ಮೇಲೆ ಯಾವ ಕ್ರಮ ತಗೋತಾರೆ ಅಂತ. ಈ ಸದ್ಯಕ್ಕೆ ಸದ್ಯಕ್ಕೆ ನಮ್ಮ ಪಕ್ಷದ ಸೇನಾನಿಗಳೆಲ್ಲ ಬರ್ತಿದ್ದಾರೆ. ಇದರ ಇದಕ್ಕೆ ಮುಂದಿನ ಲೈವ್ ತೋರಿಸ್ತೀನಿ ಯಾವ ತರ ಹಿಗ್ಗ ನೋಡ್ಬೇಕು. ಇದನ್ನು ರೌಡಿಗಳು, ಇದು ರೌಡಿಗಳು ಇದೇ ಚರ್ಚೆಯಲ್ಲಿ ರೌಡಿ ಅಟ್ಟಾಸ್ ಮೆರಿತಾ ಇದೆ.
ನರ್ಸಿಂಗ್ನಾಗ ನಾಲ್ಕೈದು ಮಂದಿ ಕರ್ಕೊಂಡ್ ಬಂದು ನಾ ಮಕ್ಕೊಂಡಿದ್ದ, ಒಬ್ಬನೇ ರೂಮ್ನಾಗ ಇರ್ತ ಮಕ್ಕೊಂಡಿನಿ. ಚಾಕು ಇಕ್ಕು ತಂದು ಕಿಶಿಂದ ನಾನು ಹೊಡೆಯೋ ಪ್ರಯತ್ನ ಮಾಡಿದ್ರು. ನಾ ಅಲ್ಲಿ ತಪ್ಸ್ಕೊಂಡ ಅಂದ್ರು ಅಲ್ಲಿ ಇಲ್ಲಿ ಹೊಡೆದಿದ್ರು, ಎಲ್ಲ ಕಡೆ ಬಡ್ದದ, ತೋರ್ಸಕ್ಕಾಗಲ್ಲ ಈಗ. ಅವಾಗ ನಾ ಒಂದ್ ವೇಳೆ ಅವ್ರ ಕೈಯಾಗ ಪಕ್ಕ ಸಿಕ್ಕಿದ್ರೆ ನಾನು ಖಲಾಸೆ ಮಾಡ್ತಿದ್ರು. ಈಗ ನನಗೆ ಹಾಫ್ ಮಾಡ್ಲಾರ ಈಗ ಪೂರ್ತಿನೇ ನಾ ಏನೋ ಉಳ್ದೀನಿ ಅಂದ್ರೆ ಅದು ಏನೋ ಒಂದು ಪುಣ್ಯ.
ಈ ಕೂಡಲೇ ಇವರ ಮೇಲೆ ಎಫ್ I R ದಾಖಲೆ ಮಾಡಿ ಇವರನ್ನು ಜೈಲಿಗೆ ಬಂಧಿಸಬೇಕು.
ಇದು.
ಇಲ್ಲಾಂದ್ರೆ ಇದೇ ತರ ಪ್ರತಿಯೊಂದು ಸಾಮಾಜಿಕ ಕಾರ್ಯಕರ್ತರ ಮೇಲೆ ಇದೇ ತರ ಕೊಲೆ ಬೆದರಿಕೆ ಆದರೆ ಒಂದೊಂದು ಕೊಲೆ ಆಗೋದು ನಿಶ್ಚಿತ. ಇದೇ ನೋಡಿ, ಇದೇ ನೋಡ್ತಿರ್ಬೋದು ಇವತ್ತು ಕೊಲೆ ಆಗಿ ಪರರಾಗಿದ್ದು ಒಂದು ದೊಡ್ಡ ಸಂಖ್ಯೆ ಇದೆ ಇಲ್ಲಿ. ನೋಡೋಣ, ಇವತ್ತು ಪಕ್ಷದ ಕಾರ್ಯಕರ್ತರು ಬಂದು ಎಲ್ಲ ಇಲ್ಲಿ ಧರಣಿ ಕೊಡುತ್ತೀವಿ. ಅವ್ರು ಕರ್ಕೊಂಡ್ ಬಂದು ಕರ್ಕೊಂಡು ಬಂದು ಇವತ್ತು ಯಾವ ತರ ಎಫ್ I R ಮಾಡಿ ಇವ್ರು ಯಾವ ತರ ಶಿಕ್ಷೆ ಕೊಡ್ತಾರೆ ನೋಡ್ತಾ ಇರ್ಬೇಕು. ಇದೇ ತರದ ಕಾನೂನು ವ್ಯವಸ್ಥೆ ಮುಂದೆ ಹದಗೆಟ್ಟು ಗ್ಯಾರಂಟಿ ಹದಗೆಟ್ಟು ಹೋಗುತ್ತೆ. ನಮ್ಮ ಇವತ್ತು ನಮ್ಮ ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜಾರಿ ಮೇಲೆ ದಬ್ಬಳಿಕೆ ಆಗಿದೆ.
ಅವ ಇದಕ್ಕಿಂತ ಮುಂಚೆನೆ ಹೇಳಿ,
ಮುಂದೆ ಒಂದು ನಮ್ಮ ಕ- ಇದು ಅವ ಹೇಳಿದ್ದ, ಒಂದು ವಿಡಿಯೋದಲ್ಲಿ ಹೇಳಿದ್ದ ಅವನು ಏನಂತ ಹೇಳಿ, ನಮ್ ಒಂದು ಲೈವ್ ವಿಡಿಯೋದಲ್ಲಿ ಹೇಳಿದ್ದ.
ಅವ ಇದಕ್ಕೆ ಮುಂಚೆನೆ ಫ್ಲಾಟ್ ಇಸ್ಕೊಡ್ತೀನಿ, ನೀನು ಬ್ಯಾರಿ ಮಾಡ್ತೀನಿ, ಹಿಂಗೆಲ್ಲ ಹೇಳಿದ್ದ.
ಎಲ್ಲಿ ನೋಡ್ತಿರ್ಬೋದು, ಸಿ ಡಿ ಪಿ ಕಚೇರಿಯಲ್ಲಿ ದಬ್ಬಳಿಕೆ ಹಾಕಿದ್ದ ನೋಡ್ತಿರ್ಬೋದು ನೀವು. ಸಿ ಡಿ ಪಿ ಕಚೇರಿ ದಬ್ಬಳಿಕೆ ಕೂಡ ಹಾಕಿದ್ದ, ನಮ್ಮ ಮೇಲೆ ದಬ್ಬಳಿಕೆ ಹಾಕಿದ್ದ. ಅದೇ ತರ ಇವತ್ತು ಅದೇ ತರ ಕೊಲೆ ಬೆದರಿಕೆ ಹಾಕಿದ್ರೆ, ಕೊಲೆ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಮಚ್ಚು ತಗೊಂಬಂದು ರಾತ್ರಿ ಹೊತ್ತು ಈ ಸ- ಬೆಳಗ್ಗೆ ನಾಲ್ಕು ಐದು ಗಂಟೆ ಸುಮಾರಿಗೆ ನಮ್ಮ ಮನೆಗೆ ನುಗ್ಗಿ ಹೊಡೆಯೋ ಪ್ರಯತ್ನ ಕೂಡ ಮಾಡಿದ್ದಾರೆ. ನೋಡೋಣ, ಇದರ ಮೇಲೆ ಯಾವ ಕ್ರಮ ಕೈಗೊಳ್ಳಿ ನೋಡಬೇಕು. ನೋಡ, ನಮಸ್ಕಾರ. ಮುಂದಿನ ನೆಕ್ಸ್ಟ್ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಭೇಟಿ ಆಗ್ತೀನಿ. ನಮಸ್ಕಾರ.